ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ನನ್ನ ಪ್ರೀತಿಯ ಸ್ನೇಹಿತರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಏನು ಸ್ವೀಟ್ ಮಾಡಿದ್ದೆ ನಾನು ಹಬ್ಬಕ್ಕೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಕಡುಬು ಸುಲಭವಾಗಿ ರುಚಿಯಾಗಿ ಮಾಡ್ಕೋಬೋದು. ಇದನ್ನೇ ನಾನು ಮಾಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಕೊಬ್ಬರಿ ಕಡುಬಿಗೆ ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು 1/4 ಕೆ ಜಿಯಷ್ಟು ಚಿರೋಟಿ ರವೆ. ಇದಕ್ಕೆ ಒಂದೆರಡು ಚಮಚದಷ್ಟು ತುಪ್ಪ ಹಾಕಬೇಕು. ತುಪ್ಪ ಹಾಕಿದ್ರೆ ಒಳ್ಳೆ ಕ್ರಿಸ್ಪಾಗಿ ಆಗುತ್ತೆ. ಚೆನ್ನಾಗಿ ಹೀಗೆ ತುಪ್ಪ ಎಲ್ಲ ರವೆಗೆ ಹೊಂದ್ಕೋಬೇಕು. ಆ ರೀತಿ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಬೇಕು. ಹಾಗೆ ನಾವು ಹೋಳಿಗೆ ಕಲಿಸ್ತೀವಲ್ವ, ಆ ಥರ ಕಲಿಸ್ಬಾರ್ದು, ಗಟ್ಟಿ ಇರಬೇಕು ಹಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಹಿಟ್ಟನ್ನು ಈ ಥರ ಕಲಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಮತ್ತು ಚಿರೋಟಿ ರವೆ ನೆನಿಬೇಕು, ಅದಕ್ಕೋಸ್ಕರ ಮುಂಚೆನೇ ನಾವು ಕಲಸಿಡಬೇಕು. ಎಷ್ಟು ಚೆನ್ನಾಗಿ ಚಿರೋಟಿ ರವೆ ನೆನೆಯುತ್ತೋ ಕಡುಬುಗಳು ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಹೋಳಿಗೆಗೂ ಅಷ್ಟೇ ಬೇಗನೆ ನೆನೆಸಿಡ್ತೀವಲ್ವ, ಚಿರೋಟಿ ರವೆ ನೆಂದಷ್ಟು ಅಷ್ಟು ಚೆನ್ನಾಗಿ ನಮಗೆ ಲಟ್ಸೋದಕ್ಕೆ ಬರುತ್ತೆ. ಅದಕ್ಕೋಸ್ಕರ ನೋಡಿರಿ, ಈ ರೀತಿಯಾಗಿ ಗಟ್ಟಿಯಾಗಿ ಚಿರೋಟಿ ರವೆಯನ್ನು ಕಲಸಿ 1 ಗಂಟೆ ಅಥವಾ 2 ಗಂಟೆ ನೆನೆಸಿದ್ರೂ ತುಂಬ ಒಳ್ಳೆಯದು. ಈಗ ನಾನಿಲ್ಲಿ ಕಾಯಿ ತುರಿ ಮತ್ತು ಬೆಲ್ಲ ಎರಡನ್ನೂ ಕಲಸಿ ಇಟ್ಕೊಂಬಿಟ್ಟಿದ್ದೀನಿ. ಕಾಯಿ ತುರಿ ತುರಿದಿದ್ದು ಒಂದು 3 ಲೋಟ ಆಗಷ್ಟು ಕಾಯಿ ತುರಿ, ಅದಕ್ಕೆ 2.5ರಿಂದ 2.75 ಆಗಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ಸಮ ಸಮ ಹಾಕ್ಕೊಂಬಿಟ್ರೆ ಬೆಲ್ಲ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಬೇಳೆ ಹೂರ್ಣಕ್ಕೆ ಹಾಕ್ತೀವಲ್ವ, ಆ ಥರ ಹಾಕಬಾರ್ದು. ನಾನಿಲ್ಲಿ 3 ಲೋಟ ಆಗಷ್ಟು ಕಾಯಿ ತುರಿಗೆ 2.5ರಿಂದ 2.75 ಆಗಷ್ಟು ಬೆಲ್ಲದ ತುರಿಯನ್ನು ಕಲಸಿದ್ದೀನಿ. ಇದನ್ನು ಒಂದು ಸಲ ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಒಂದೆರಡು ಏಲಕ್ಕಿಯನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿದ್ರೆ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಸಣ್ಣದಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿರಿ, ಈ ಥರ ಪೇಸ್ಟ್ ಥರ ಆಗಬೇಕು. ಹೀಗೆ ನೀವು ಕಾಯಿ ತುರಿ ಮತ್ತು ಬೆಲ್ಲ ಎರಡನ್ನೂ ಸೇರಿಸ್ಕೊಂಡಾದರೂ ಮಾಡ್ಕೋಬೋದು, ಅಥವಾ ಬೆಲ್ಲವನ್ನು ಕರಗಿಸಿ ಕಾಯಿ ತುರಿ ಹಾಕಿ ಮಾಡ್ಬೋದು, ಹೇಗಾದರೂ ಮಾಡ್ಬೋದು ಸ್ನೇಹಿತರೆ. ಇದು ಒಂದು ರೆಸಿಪಿ. ನಾವು ಹೋಳಿಗೆಗೆ ನಾನು ಬೇರೆ ಥರ ತೋರಿಸಿದ್ದೆ. ಬೆಲ್ಲ ಫಸ್ಟು ಕುಟ್ಕೊಂಬಿಟ್ಟು ಅದನ್ನು ಸ್ವಲ್ಪ ನೀರು ಹಾಕಿ ಬೆಲ್ಲ ಕರಗಿಸ್ಕೊಂಬಿಡೋದು. ಅದಕ್ಕೆ ಕಾಯಿ ತುರಿ ಒಂದು ರೌಂಡು ರುಬ್ಕೋಬೇಕು. ಯಾಕಂದರೆ ತುಂಬ ದಪ್ಪ ದಪ್ಪ ಕಾಯಿ ಹೋಳುಗಳಿದ್ದರೆ ನಮಗೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ರುಬ್ಕೊಂಡಾದರೂ ಸೇರಿಸ್ಕೋಬೋದು, ಅಥವಾ ಹೀಗೆ ಒಟ್ಟಿಗೆ ಎರಡನ್ನೂ ಸೇರಿಸಿ ಮಿಕ್ಸಿ ಮಾಡಿಕೊಂಡು ಹೀಗೆ ದಪ್ಪ ತಳದ ಬಾಣಲಿಯಲ್ಲಿ ಚೆನ್ನಾಗಿ ಹುರಿಬೇಕು. ಇದಕ್ಕೆ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ, ಯಾಕಂದರೆ ಹೂರಣ ಆಗಬೇಕಲ್ವ, ಯಾಕಂದರೆ ಮತ್ತೆ ಬೆಲ್ಲ ಕರಗಿ ಹೂರಣ ಆಗಬೇಕು. ಅದಕ್ಕೋಸ್ಕರ ನೋಡಿರಿ, ಈಗ ಚೆನ್ನಾಗಿ ಬೆಲ್ಲ ಕರಗಿದೆ, ಸ್ವಲ್ಪ ನೀರಾಗುತ್ತೆ, ನಂತರ ಮತ್ತೆ ಗಟ್ಟಿ ಆಗ್ತಾ ಬರುತ್ತೆ. ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಹೂರಣ ಆಗಿದೆ ಅಂತ. ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ, ಮತ್ತು ತಳ ಬಿಡ್ತಾ ಬರುತ್ತೆ. ಅಲ್ಲಿ ತನಕನೂ ನಾವು ಈ ಕಾಯಿ ಹೂರಣನ ಚೆನ್ನಾಗಿ ಹುರ್ಕೋಬೇಕು ಈ ರೀತಿಯಾಗಿ.
ಕಾಯಿ ಕಡುಬು ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿರಿ ಸ್ನೇಹಿತರೆ. ಹೋಳಿಗೆ ಎಷ್ಟು ರುಚಿ ಇರುತ್ತೋ ಅದೇ ಥರನೇ ಇರುತ್ತೆ. ಮತ್ತು ನಾವು ಚಿರೋಟಿ ರವೆಯಿಂದ ಕಡುಬು ಮಾಡ್ತಾಯಿದ್ದೀವಲ್ವ, ಎಷ್ಟು ಕ್ರಿಸ್ಪಾಗಿರುತ್ತೆ ಅಂದರೆ ನೀವು 3-4 ದಿನ ಇಟ್ಟರೂ ಅದು ಗರಿ ಹಾಗೇ ಇರುತ್ತೆ, ತುಂಬ ಕ್ರಿಸ್ಪಾಗಿರುತ್ತೆ ಕಡುಬುಗಳು. ನೀವು ಒಂದು ಸಲ ಟ್ರೈ ಮಾಡಿರಿ ಸ್ನೇಹಿತರೆ. ನೋಡಿ, ಈಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆಯಲ್ಲ, ಹೀಗೆ ನಿಮ್ಗಾಗಲೇ ಗೊತ್ತಾಗುತ್ತೆ, ತಳ ಬಿಡ್ತಾ ಬರ್ತಾ ಇರುತ್ತೆ. ಹೀಗೆ ಕಲಿಸ್ತಾನೇ ಇರಬೇಕು. ಕೈ ಆಡಿಸೋದು ನಿಲ್ಲಿಸಿದ್ರೆ ತಳ ಹಿಡಿದು ಬಿಡುತ್ತೆ, ಅಂದರೆ ತಳ ಹತ್ತುತ್ತೆ. ಅದಕ್ಕೋಸ್ಕರ ದಪ್ಪ ಬಾಣಲಿ ಇಟ್ಕೋಬೇಕು ನಾವು ಕಾಯಿ ಹೂರಣ ಮಾಡೋವಾಗ. ನೋಡಿರಿ, ಈ ಥರ ಕಲಿಸ್ತಾ ಕಲಿಸ್ತಾ ಹೀಗೆ ನೋಡಿರಿ, ಪೂರ್ತಿ ಹೂರ್ಣದ ಥರ ಆಯ್ತಲ್ವ. ತುಂಬ ಗಟ್ಟಿ ಮಾಡ್ಕೋಬಾರ್ದು, ಆಮೇಲೆ ನಮಗೆ ಹೂರಣ ಆರಿದ ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತೆಳು ಇದ್ದಾಗೇ ಆಫ್ ಮಾಡ್ಕೊಂಬಿಡ್ಬೇಕು. ಅದನ್ನು ಇಳಿಸ್ಕೊಂಡಿದ್ದೀನಿ. ಈಗ ಕಣಕ ಒಂದು ಸಲ ಕುಟ್ಕೊಂಡ್ಬಿಡ್ತೀನಿ. ಈ ರೀತಿ ಕಣಕ ಕುಟ್ಟೋದ್ರಿಂದ ಮೆತ್ತಗಾಗುತ್ತೆ, ನಿಮಗೆ ಲಟ್ಸೋದಕ್ಕೂ ತುಂಬ ಈಸಿ ಆಗುತ್ತೆ. ನೋಡಿರಿ, ಹೀಗೆ ಒಂದು ಗುಂಡು ಕಲ್ಲು ಅಥವಾ ಏನಾದ್ರು ತೊಗೊಂಡು ನೀಟಾಗಿ ಚಿರೋಟಿ ರವೆಯನ್ನು ಕುಟ್ಕೋಬೇಕು. ಒಂದು 2-3 ನಿಮಿಷ, 5 ನಿಮಿಷದ ತನಕ ಕುಟ್ಟಿದ್ರೂ ತೊಂದರೆ ಇಲ್ಲ. ನಾದೋದಕ್ಕೆ ಆಗೋದಿಲ್ಲ ಅಂದರೆ ಈ ರೀತಿಯಾಗಿ ಕುಟ್ಕೋಬೇಕು. ಒಂದು ಸಲ ಕುಟ್ಟಿದ್ರೇ ರವೆ ಮೆತ್ತಗಾಗುತ್ತೆ ಚೆನ್ನಾಗಿ. ಹೀಗೆ ನಾನು ಚಿರೋಟಿ ರವೆಯನ್ನೆಲ್ಲ ನೀಟಾಗಿ ಕುಟ್ಕೊತಾ ಇದ್ದೀನಿ. ನೋಡಿರಿ ಎಷ್ಟು ಸಾಫ್ಟ್ ಆಯಿತು ಅಂತ ಆವಾಗಲೇ ನಮಗೆ ಗೊತ್ತಾಗುತ್ತೆ, ಆ ಸಾಫ್ಟ್ನೆಸ್ ಗೊತ್ತಾಗ್ಬಿಡುತ್ತೆ. ನೋಡಿರಿ, ಹೀಗೆ ಎಲ್ಲ ಈ ರೀತಿಯಾಗಿ ಚೆನ್ನಾಗಿ ಕುಟ್ಕೊಂಡು ಇದನ್ನು ಹುರುಳಿಗಳನ್ನು ಮಾಡ್ಕೋಬೇಕಂದ್ರೆ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ತೆಗೆದಿಟ್ಕೊಂಡ್ರೆ ನಮಗೆ ಲಟ್ಸೋದಕ್ಕೆ ಅನುಕೂಲ ಆಗುತ್ತೆ. ಆದರೆ ಇದನ್ನು ಮುಚ್ಚಿ ಇಟ್ಕೋಬೇಕು, ಇಲ್ಲಾಂದರೆ ಒಂದು ಒದ್ದೆ ಬಟ್ಟೆಯಲ್ಲಾದರೂ ಮುಚ್ಚಿ ಇಟ್ಕೋಬೇಕು. ಒಣಗಿಬಿಟ್ರೆ ನಮಗೆ ತಿರ್ಗಾ ಲಟ್ಸೋದಕ್ಕೆ ಕಷ್ಟ ಆಗುತ್ತೆ. ಈಗ ನೋಡಿರಿ, ಹೂರಣ ಸಹ ಚೆನ್ನಾಗಿ ತಣ್ಣಗಾಗಿದೆ. ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿರಿ, ಈ ರೀತಿಯಾಗಿ ಈ ಹದದಲ್ಲಿ ಆಗಬೇಕು. ತುಂಬ ಗಟ್ಟಿ ಆಗಬಾರ್ದು, ತುಂಬ ನೀರಾಗೂ ಇರಬಾರ್ದು. ಹೀಗೆ ಅದಕ್ಕೆ ಸ್ವಲ್ಪ ನೋಡಿಕೊಂಡು ನೀವು ಹೂರಣವನ್ನು ಇಳಿಸ್ಕೋಬೇಕಾಗತ್ತೆ. ಈಗ ಸಣ್ಣ ಸಣ್ಣ ಹಾಳೆಗಳಾಗಿ ನಾವು ಲಟ್ಟಿಸ್ಕೊಂಬಿಡೋಣ. ಇದನ್ನು ನೀವು ಕರ್ಜಿಕಾಯಿ ಮಾಡೋದು ಇದು ಬರುತ್ತಲ್ವ ಮೋಲ್ಡು, ಅದರೊಳಗೆ ಹಾಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಹೀಗೆ ಕೈಯಲ್ಲಿನೇ ಮಾಡ್ಕೋಬೋದು. ನಾನು ಕೈಯಲ್ಲಿನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಂಚಿಗೆಲ್ಲ ನೀರು ಹಚ್ಚಿಬಿಟ್ಟು ಕಡುಬನ್ನು ಮಾಡ್ಕೋಬೇಕು. ಹೀಗೆ ನಾನು ಇದನ್ನು ಮುರುಗಿ ಅಂತ ಕರಿತೀವಿ. ಹೀಗೆ ಹಾಕಿದ್ರೆ ಬಿಟ್ಕೊಳ್ಳೋದಿಲ್ಲ ಕಡುಬುಗಳು, ಇಲ್ಲಾಂದರೆ ನೀವು ನೀರು ಹಚ್ಚಿದ್ರೂ ಒಂದೊಂದು ಸಲ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತೀನಿ. ನೋಡಿರಿ, ಹೀಗೆಲ್ಲ ಕಡುಬುಗಳನ್ನು ತುಂಬ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಹೂರಣ ಇಟ್ಕೊಂಡ್ರೆ ರುಚಿ ಇರುತ್ತೆ. ಸ್ವಲ್ಪ ಸ್ವಲ್ಪ ಹೂರಣ ಇಟ್ಕೊಂಡ್ಬಿಟ್ರೆ ಬರೀ ಕಣಕನೇ ತಿಂದಂಗೆ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನಾಗಿಯೇ ಹೂರಣವನ್ನು ಇದರೊಳಗೆ ತುಂಬ್ಕೋಬೇಕು.
ಯಾವಾಗಲೂ ಒಂದೇ ಥರ ಬೇಳೆ ಹೋಳಿಗೆ ಅಥವಾ ಬೇಳೆ ಕಡುಬುಗಳನ್ನು ಮಾಡ್ಕೊತಾ ಇರ್ತೀವಿ. ಮೊನ್ನೆ ನಾನು ದಸರಾ ಹಬ್ಬದಲ್ಲಿ ಕಡುಬು ಮಾಡಿದ್ದೆ ಬೇಳೆ ಹೂರ್ಣದ್ದು. ಅದಕ್ಕೋಸ್ಕರ ತೆಂಗಿನಕಾಯಿ ಇತ್ತಲ್ವ, ಪೂಜೆ ಮಾಡಿದ್ದೆಲ್ಲ ಕಾಯಿ ಇಟ್ಟಿರ್ತೀವಿ, ಕಳಸ ಕೂಡಿಸಿದ್ದು, ಆ ಕಾಯಿಗಳನ್ನೆಲ್ಲ ಏನಾದರೂ ಸಿಹಿ ಮಾಡ್ಕೊಂಡು ತಿನ್ನಬೇಕು. ಹಾಗಾಗಿ ಒಂದು 2-3 ಕಾಯಿ ಇತ್ತು, ಅದನ್ನು ಕಡುಬು ಮಾಡಿಬಿಡೋಣ ಅಂತ ಹೇಳಿ ಹಬ್ಬದಲ್ಲಿ ಕಡುಬು ಮಾಡಿದ್ದೀನಿ. ತುಂಬ ರುಚಿಯಾಗಿದೆ, ಇನ್ನೂ ಇದೆ. ಅವಾಗವಾಗ ನಾವು ಆರಾಮಾಗಿ ತಿನ್ಬೋದು. ಇದೇನು ಮುಸ್ರೆ ಪದಾರ್ಥ ಅಲ್ಲ, ನಾವು ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗಾದರೂ ತಿನ್ಕೋಬೋದು ಸ್ನೇಹಿತರೆ. ನೋಡಿರಿ, ಈ ರೀತಿಯಾಗಿ ಎಲ್ಲ ಕಡುಬುಗಳನ್ನು ನೀಟಾಗಿ ಮಾಡಿಕೊಂಡು ಕರೆದುಬಿಟ್ರೆ ಸಿಹಿ ಸಿಹಿಯಾದ ರುಚಿಯಾದಂಥ ಗರಿ ಗರಿಯಾದಂಥ ಕಾಯಿ ಕಡುಬು ರೆಡಿಯಾಗುತ್ತೆ. ಸ್ನೇಹಿತರೆ, ನೀವೆಲ್ಲ ಹಬ್ಬದಲ್ಲಿ ದೀಪಾವಳಿಯಲ್ಲಿ ಏನೇನು ತಿಂಡಿಗಳನ್ನು ಮಾಡಿದ್ರಿ, ಏನು ಸ್ವೀಟ್ ಮಾಡಿದ್ರಿ, ಅದನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೋಡ್ತೀನಂತೆ. ಏಕೆಂದರೆ ಬೇರೆ ಬೇರೆ ಡಿಫ್ರೆಂಟಾಗಿ ಕೆಲವೊಬ್ಬರೆಲ್ಲ ಮಾಡ್ತಾ ಇರ್ತಾರೆ. ನಾನು ಮಾಮೂಲಿಯಾಗಿ ಕಡುಬು ಮಾಡಿದ್ದೆ, ಮತ್ತು ರೊಟೀನ್ ಏನೇನು ಅಡುಗೆ ಮಾಡ್ತೀವೋ ಅದನ್ನೆಲ್ಲ ಮಾಡಿದ್ದೆ. ಈಗ ನೋಡಿರಿ, ಎಣ್ಣೆ ಕಾದಿದೆ. ತುಂಬ ಜಾಸ್ತಿನೂ ಎಣ್ಣೆ ಕಾದಿರಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡು ನಾವು ಕಡುಬುಗಳನ್ನು ಕರಿಬೇಕು. ಇಲ್ಲಾಂದರೆ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಇದು ಚಿರೋಟಿ ರವೆದು ಮೇಲಷ್ಟೇ ಕೆಂಪಾಗಿಬಿಡುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಕರೆದು ತೆಕ್ಕೊಂಡ್ರೆ ತುಂಬ ರುಚಿಯಾಗಿ ಕಾಯಿ ಕಡುಬು ರೆಡಿಯಾಗುತ್ತೆ. ಇದು ಸ್ವಲ್ಪ ಮೇಲ್ಗಡೆ ಎಲ್ಲ ಕೆಂಪು ಕೆಂಪಗಾಗಿ ಬರುತ್ತೆ, ಯಾಕಂದರೆ ಒಳಗಡೆ ಹೂರಣ ತುಂಬಿರ್ತೀವಲ್ವ ಕಾಯ್ದು, ಅದು ಸ್ವಲ್ಪ ನಾವು ಹೀಗೆ ಕರಿಯೋವಾಗ ತಿರ್ಗಾ ಮತ್ತೆ ಹೂರಣ ಬಿಸಿ ಆಗುತ್ತೆ ಒಳಗಡೆ. ಅದಕ್ಕೋಸ್ಕರ ಅದು ಬೆಲ್ಲದ ಅಂಶ ಇರುತ್ತಲ್ಲ, ಅದು ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಥರ ಅಲ್ಲಲ್ಲಲ್ಲಿ ಕೆಂಪು ಕೆಂಪು ಕಾಣಿಸುತ್ತೆ. ಇದೇನಪ್ಪ ಹೀಗಾಗಿದೆ ಅಂತ ಅನ್ಕೋಬೇಡ್ರಿ. ನಾವು ಹೂರಣದ ಕಡುಬು ಮಾಡ್ತೀವಲ್ವ, ಆ ಥರ ಆಗೋದಿಲ್ಲ ಇದು. ಸ್ವಲ್ಪ ಅಲ್ಲಲ್ಲಲ್ಲಿ ಕೆಂಪು ಥರ ಆಗುತ್ತೆ, ಅದೇನು ತೊಂದರೆ ಇಲ್ಲ. ಒಳಗಡೆ ಹೂರಣ ಸ್ವಲ್ಪ ಮತ್ತೆ ಬಿಸಿ ಆಗುತ್ತೆ ಅದು, ಅದಕ್ಕೋಸ್ಕರ ಹಾಗೆ ನೋಡಿರಿ. ಹೀಗೆಲ್ಲ ಕಡುಬುಗಳನ್ನು ನೀಟಾಗಿ ಕರೆದ್ಬಿಟ್ರೆ ರುಚಿಯಾದಂತಹ ತೆಂಗಿನಕಾಯಿ ಕಡುಬು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ನನಗಂತೂ ತುಂಬ ಇಷ್ಟ ಆಗುತ್ತೆ, ನನ್ನ ಮಗನಿಗೂ ಅಷ್ಟೇ ಕಾಯಿ ಹೋಳಿಗೆ ಕಾಯಿ ಕಡುಬು ಅಂದರೆ ತುಂಬ ಇಷ್ಟ. ಈ ರೀತಿಯಾಗಿ ನೀವು ಸಹ ಕಡುಬು ಮಾಡ್ಕೊಳ್ರಿ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ. ಕಳಸಕ್ಕೆ ಕಾಯಿಗಳನ್ನು ಇಟ್ಟಿರ್ತೀವಲ್ವ, ಅದನ್ನು ಈ ರೀತಿಯಾಗಿ ಮಾಡಿಕೊಂಡು ಸಿಹಿ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಈ ವಿಡಿಯೋ ಹೇಗನ್ನಿಸ್ತು ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.